ಮೊದಲಿಗೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮಹೇ ಗುರುವೇ ನಮೋಹಂ ನಮೋ ನಮಃ. ಶ್ರೀಚಕ್ರ ಸುರಚಕ್ರ ಕಾಮಕೋಟಿ ಅಂಜನಾದಿ ಚಕ್ರ ಚಕ್ರಾದಿ ಗರ್ಭೇಶ್ವರ ಶ್ರೀ ನಮಸ್ತೋ ನಮೋ ನಮಃ. वो ज़माना ऐसा था, गले में मेरे हंडी थी. वो ज़माना मेरा ऐसा था, गले में मेरे हंडी थी, कमर में मेरे झाड़ू थी. लेकिन आज मेरे गले में कन्नड़ का शाल है और कमर में बेल्ट है. ये सब बाबा ಅಂಬೇಡ್ಕರ್ ಕಿ ದೇನ್ है ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ಪತ್ರಕರ್ತರ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಮಾನವಿ ಶಾಸ ಶಾ- ಶಾಖೆಯ ಈ ಒಂದು ಪದಾಧಿಕಾರಿಗಳ ಈ ಒಂದು ಸರಳ ಸಮಾರಂಭವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಜನನಾಯಕರಾಗಿರ್ತಕ್ಕಂಥ ಶಾಸಕರೇ ಮತ್ತು ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಗಣ್ಯಮಾನ್ಯರೇ ಮತ್ತು ಈ ವೇದಿಕೆಗೆ ಉಪನ್ಯಾಸ ನೀಡಿರ್ತಕ್ಕಂಥ ಹಿರಿಯ ಪತ್ರಕರ್ತರೇ ಮತ್ತು ಅವರಿವರೆನ್ನದೆ ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಪತ್ರಕರ್ತರಂತಂದರೆ ಅಲ್ಲಹಕ್ಕೆ ಬಂದೆ ತೊಗಲೆಲ್ಲ ಒಂದೇ, ನೀವಂತೀರಿ ಶಿವ ನಾವಂತೀವಿ ಅಲ್ಲ, ಬಾಕಿ ಜಗತ್ತಿನಾಗ ಏನಿಲ್ಲ ಅನ್ನೋದನ್ನ ಇದ್ದಿದ್ದು ಇದ್ದಂಗೆ ಬರಿತಕ್ಕಂಥವ್ರು ಸಂಪಾದಕರು. ಮಾನವೀಯತೆಯ ಮೊದಲಕ್ಷರವನ್ನು ಗೀಚಿ ಬರೆದು ಇಡೀ ಕನ್ನಡ ನಾಡಿನ ನಿಜವಾದ ಏನಪ್ಪ ಅಂತಂದ್ರೆ ಅಕ್ಷರ ಸೇವೆಯನ್ನು ಮಾಡ್ತಕ್ಕಂಥ ಕನ್ನಡದ ಸೇವಕರು ಯಾರಾದರಿದ್ರೆ ಸತ್ಯವನ್ನು ಸಾವಿನ ಭಯ ಇಲ್ಲದೆ ಬರೆದು ಇದ್ದಿದ್ದು ಇದ್ದಂಗೆ ಹೇಳ್ತಕ್ಕಂಥವ್ರು ಯಾರಾದರೂ ಇದ್ರೆ ಅದು ಪತ್ರಕರ್ತರು ಅನ್ನತಕ್ಕಂಥದ್ದನ್ನು ನಾವು ಭಾಳ ಮನಗಂಡಬೇಕು. ಭಾಳಷ್ಟು ಜನರಿಗೆ ಪತ್ರಕರ್ತರು ಅಂದರೆ ಏನೇನೋ ಅಂತ ತಿಳ್ಕೊಂಡಿದ್ದಾರೆ. ಆದರೂ ಇಂತಹ ಪತ್ರಕರ್ತರ ಒಂದು ಆ, ಶೋಷಿತ ಪತ್ರಕರ್ತರು, ಪತ್ರಕರ್ತರಲ್ಲಿ ಶೋಷಿತ ಪತ್ರಕರ್ತರ ಧ್ವನಿಯಾಗಿರ್ತಕ್ಕಂಥ ಬಂಗ್ಲೆ ಮಲ್ಲಿಕಾರ್ಜುನ್ ಅವರ ಈ ಒಂದು ಸಂಘಟನೆಯ ಈ ಒಂದು ಕಾರ್ಯಕ್ರಮದ ಬಹಳ ಯಶಸ್ವಿಯಾಗಿ ನಡೆದಿದೆ. ಅವರಿವರೆನ್ನದೇ ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸಿ ಈ ಒಂದು ತಾವು ಪದಾಧಿಕಾರಿಯಾಗಿ ತಾವು ಇಲ್ಲಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದೀರಾ ಮತ್ತು ಈ ಒಂದು ಪ್ರಾಮಾಣಿಕತೆ ಪಕ್ವದಿಂದ ಸಂಘಕ್ಕಾಗಿ ತನು ಮನ ಧನದಿಂದ ತಾವು ನಿಷ್ಠುರವಾಗಿ ಯಾವುದೇ ಕಲಂಕವಿಲ್ಲದೆ ಈ ಒಂದು ಕಾರ್ಯಕ್ರಮದಲ್ಲಿ ಏನಪ್ಪ ಅಂತಂದರೆ ಇವತ್ತು ಮಾಡಿ ನಾಳೆ ಮಾಡೋದು ಬಿಡೋದು ಅಲ್ಲ, ಈ ಒಂದು ಮುಂದಿನ ವರ್ಷವೂ ಸಹ ಇದಕ್ಕಿಂತ ಅದ್ಭುತವಾದ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಇಲ್ಲಿ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪತ್ರಕರ್ತರಿಗೂ ಹತ್ತು ಲಕ್ಷ ರೂಪಾಯಿ ಬಾಂಡ್ ಕೊಡ್ತಕ್ಕಂಥ ಕೆಲಸವನ್ನು ತಮ್ಮಿಂದ ಆಗಲಿ ಅಂತಕ್ಕಂಥ ಒಂದು ಮನವಿಯನ್ನು ಮಾಡ್ತಾ, ಅವರಿವರು ಎನ್ನದೆ ಎಲ್ಲರಿಗೂ ನೀವೇನಪ್ಪ ಅಂದರೆ ನುಡಿದಂತೆ ನಡಿರಿ, ಇಲ್ಲ ನಡೆದಂತೆ ನುಡಿರಿ. ಈ ನಡೆ ನುಡಿಗೆ ತಕ್ಕಂತೆ ಕಲ್ಯಾಣ ಕರ್ನಾಟಕದ ಪತ್ರಕರ್ತರು ಎಂದರೆ ಇಡೀ ಪವಿತ್ರವಾಗಿರ್ತಕ್ಕಂಥ ವಿಶ್ವ ಮಾನವತೆಯ ಮೊದಲಕ್ಷರವನ್ನು ತಿಳಿಸಿರ್ತಕ್ಕಂಥ ಭಾರತೀಯರಾಗಿ ಪ್ರಜ್ವಲಿಸಿ ಅಂತ ಮಾತನ್ನು ಹೇಳ್ತಾ, ಮತ್ತೆ ಬಾಬಾ ಅಂಬೇಡ್ಕರ್ ಅವರು ಒಂದೇ ಎರಡೇ ಮಾತಿನಲ್ಲಿ ಮುಗಿಸ್ತಾ ಇದ್ದೇನೆ, ಯಾಕಂದ್ರೆ ಈಗ ಸಮಯದ ಅಭಾವ ಆಗಿದೆ. ಯಾಕಂದ್ರೆ ನನಗೆ ಆಗಲೇ ಹೇಳಿದ್ರು ಒಂದೇ ನಿಮಿಷ ಮಾತಾಡುವಂತ, ಆದರೂ ನಾನು ಮಾತಾಡಬೇಕನ್ನೋ ಒಂದೇ ಒಂದು ಉದ್ದೇಶದಿಂದ ಏನಂದ್ರೆ, ಮೂಕ ನಾಯಕ ಅನ್ನೋದು ಅವತ್ತು ನಮಗೆ ಮಾತಿದ್ದಿಲ್ಲ. ಅಂಥ ಮಾತಿಲ್ಲದ ಶೋಷಣೆಯ ವರ್ಗದ ಬಡತನವನ್ನು ಬೆನ್ನಿಗೆ ಕಟ್ಟಿಕೊಂಡು ಬದುಕ್ತಿದ್ದ ಪ್ರತಿಯೊಬ್ಬರ ಧ್ವನಿಯಾಗಿರ್ತಕ್ಕಂಥ ಮೂಕ ಧ್ವನಿಯ ಪತ್ರಿಕೆ ಅದು. ಎರಡನೇದು ಇವತ್ತು ಸಮೃದ್ಧ ಭಾರತ, ಇಂತಹ ಒಂದು ಸುಭದ್ರ ಭಾರತಕ್ಕೆ ಕೊನೆಯದಾಗಿ ಅವರು ನೀಡಿರ್ತಕ್ಕಂಥ ನಾಲ್ಕನೇ ಟೈಟಲ್ ಪತ್ರಿಕೆಯನ್ನು ನೋಡಿ. ಯಾಕಂದ್ರೆ ನನಗೆ ಗುರು ಇಲ್ಲ, ಗುರು ಇಲ್ಲದೆ ವಿದ್ಯೆ ಕಲ್ತಿರ್ತಕ್ಕಂಥ ನಾನು ಒಬ್ಬವನು ಏನಂತಂದ್ರೆ ಈ ಪತ್ರಿಕಾ ಮಾಧ್ಯಮಕ್ಕೆ ಮೀಟರ್ ಇದ್ರೆ ಮೀಡಿಯಾ, ದಮ್ ಇದ್ರೆ ದುನಿಯಾ ಅಂತಕ್ಕಂಥ ವ್ಯಕ್ತಿತ್ವವನ್ನು ಇಟ್ಟುಕೊಂಡು ಜೆ ಕೆ ಎಚ್ ಕಲಬುರಗಿ ಅಂತಕ್ಕಂಥ ಹೆಸರನ್ನು ಇಟ್ಟುಕೊಂಡು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಹಟ್ಟಿ ಚಿನ್ನದ ಗಣಿಯಿಂದ ಹಟ್ಟಿ ಹೊಸೂರಿನಿಂದ ನಾನೊಂದು ಪತ್ರಿಕೆಯನ್ನು ತಗೊಂಡು ಬಂದಿದ್ದೇನೆ. ಅದ ನಂತರ ಇವತ್ತು ಹದಿಮೂರು ಹದಿನೈದನೇ ವರ್ಷ ನಮ್ಮೂರ ಶಾಸಕರು ಪತ್ರಿಕೆಯ ಸಂಪಾದಕನಾಗಿ ನಾನು ಇಲ್ಲಿಗೆ ಬರಬೇಕು ಅಂದರೆ ನಾಲ್ಕು ಪತ್ರಿಕೆಗಳನ್ನು ನಾನು ಅಹಿಂದ ಗರ್ಜನೆ ಪತ್ರಿಕೆ, ವಿಜಯ ಗರ್ಜನೆ ಪತ್ರಿಕೆ, ಬಹಳಷ್ಟು ಪತ್ರಿಕೆಗಳನ್ನು ನಾನು ಬಿಟ್ಟು ಈ ಒಂದು ಎರಡು ಪತ್ರಿಕೆಗಳನ್ನು ನಾನು ಮಾಡಿದಾಗ ನನಗೆ ಆವಾಗ ನನ್ನ ಗುರುವಾಗಿ ನನ್ನ ಎಲ್ಲವನ್ನಾಗಿ ಈ ಪತ್ರಿಕೆ ಮಾಧ್ಯಮದಲ್ಲಿ ನನ್ನದೇ ಆಗಿರ್ತಕ್ಕಂಥ ಶಕ್ತಿಗೆ ಒಂದು ಜೀವ ಕಳೆಯು ತುಂಬಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ನಾಲ್ಕು ಸಿಂಹದಲ್ಲಿ ಈ ನಾಲ್ಕು ಮೂ ನಾಲ್ಕು ಸಿಂಹಗಳಿದ್ದಾವೆ, ಆದರೆ ಮೂರು ಸಿಂಹಗಳು ಮಾತ್ರ ಇಲ್ಲಿ ಎಲ್ಲರ ಜಗತ್ತಿಗೆ ಕಾಣೋದು. ಆದರೆ ಕಾಣದೇ ಇರ್ತಕ್ಕಂಥ ಈ ಬೆನ್ನ ಹಿಂದೆ ಇರ್ತಕ್ಕಂಥ ಆ ಸಿಂಹ ಯಾವುದಿದ್ರೆ ಅದೇ ಸಿಂಹ ಪತ್ರಕರ್ತ ಅನ್ನೋದನ್ನ ನಾವು ಮರಿಬಾರ್ದು. ಈಗ ಒಂದು ಮಾತನ್ನು ಹೇಳಿದರು, ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗ ಅಂತ ಹೇಳಿ. ಸರ್, ಅವರಿಗೆ ದುಡ್ಡಿದೆ, ಅವರಿಗೊಂದು ಪಗಾರ ಇದೆ, ಅವರಿಗೊಂದು ನೋಡೋರಿದ್ದಾರೆ, ಅವ್ರು ಒಟ್ಟಿಗೆ ಕೂಳಿಲ್ಲ ಅಂದ್ರೆ ಕೊಡೋರಿದ್ದಾರೆ. ಆದರೆ ಅವರು ದುಡಿಯುವುದಕ್ಕೆ ಪ್ರತಿಯೊಂದಕ್ಕೆ ಏನಪ್ಪ ಅಂದರೆ ಅವರಿಗೆ ಮಾಶಾಸನದಿಂದ ಹಿಡಿದು ಕೇಸಿ ಅವರಿಗೆ ಒಂದು ಒಂದು ದುಡ್ಡು ಕೊಡೋರಿದ್ದಾರೆ. ಆದರೆ ಪತ್ರಕರ್ತರು ಅಂತ ಒಂದು ಹೆಸರಿಟ್ಕೊಂಡು ಕೇಸಿ ಮನೆಗೆ ಹೋದ್ರೆ ಒಂದು ಬಿಸಿ ಊಟನೂ ಸಿಗಲಾರ್ತಕ್ಕಂಥ ಈ ಒಂದು ಕೆಲಸಕ್ಕೆ ಯಾಕೆ ಬಂದೆ ಅಂತ ಹೆಣ್ಣು ಕೊಡ್ಲಾರ್ತಕ್ಕಂಥ ಒಂದು ವ್ಯವಸ್ಥೆಯ ಈ ನಾಡಿನಲ್ಲಿ ನಾವು ಪತ್ರಕರ್ತರನ್ನತಕ್ಕಂಥವ್ರು ಹೇಳಿಕೊಳ್ತಿದ್ದೀವಿ. ಆದರೆ ಆ ಪತ್ರಿಕೆಗೆ ಬೇಕಾಗಿರ್ತಕ್ಕಂತಹ ಆ ಪ್ರೋತ್ಸಾಹ ಇವತ್ತು ಆ ಜನಪ್ರತಿನಿಧಿಗಳಾಗಿರ್ಬೋದು, ಆ ಓದುಗರಾಗಿರ್ಬೋದು, ಆ ನೋಡುಗರಾಗಿರ್ಬೋದು, ಅವರಲ್ಲಿ ಕಡಿಮೆ ಆಗಿದೆ. ಹಾಗಾಗಿ ಪತ್ರಿಕೆ ಮಾಧ್ಯಮ ಅಂದರೆ ಇವತ್ತು ಅಪಾಯಕಾರದ ಸವಾಲಾಗಿ ನಿಂತಿದೆ. ಇಂತಹ ಸವಾಲಿನ ಕ್ಷೇತ್ರವನ್ನು ಎದುರಿಸಿ ಇವತ್ತು ನಾವು ಪತ್ರಕರ್ತರಂತ ನಮ್ಮನ್ನು ನಾವು ಗುರುಸ್ಕೊಂಡು ಈ ಸಂಘಟನಾತ್ಮಕದಿಂದ ಸರ್ಕಾರಕ್ಕೆ ಚುರುಕು ಮುಟ್ಟಿಸಿ ಸರ್ಕಾರ ಮಾಡಲಾರ್ದ ಕೆಲಸ, ಸೌಕಾರ ಮಾಡಲಾರ್ದ ಕೆಲಸ ನಾವು ಇವತ್ತು ಮಾಡಿ ಈ ಸಮಾಜಕ್ಕೆ ತೋರಿಸ್ತಾ ಇದ್ದೀವಿ ಅಂತಂದ್ರೆ ನಮ್ಮ ರಕ್ಷಣೆ ಸಂರಕ್ಷಣೆಗೆ ಪತ್ರಕರ್ತರ ಕಾಯ್ದೆಗೆ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಸ್ಪಂದಿಸಬೇಕು. ಇಲ್ಲಿ ಇರ್ತಕ್ಕಂಥವ್ರು ಈ ಒಂದು ಕ್ಷೇತ್ರದಿಂದ ಗರ್ಜನೆಯಾಗಿ ಈ ಒಂದು ಚಿನ್ನದ ನಾಡಿನಿಂದ ಚಿನ್ನದಂಥ ಬಂಗಾರದಂಥ ಪತ್ರಕರ್ತರಿಗೆ ಒಂದು ಚಿನ್ನದ ಅವಕಾಶವನ್ನು ಕೊಟ್ಟು ಮುಖ್ಯಮಂತ್ರಿಗಳು ತಾವು ಏನಪ್ಪ ಅಂತಂದ್ರೆ ಒಳ್ಳೆ ಪ್ರಾಮಾಣಿಕ ಪತ್ರಕರ್ತರನ್ನು ತಿಳ್ಕೋಬೇಕು. ಯಾಕಂತಂದ್ರೆ ತಾವು ಮಾತಾಡುವಾಗ ಒಂದು ಕೆಲಸವನ್ನು ಹೇಳಿದ್ರೆ ಪತ್ರಕರ್ತ ನಿಷ್ಠ ನಿಷ್ಠುರವಾಗಿ ನೋಡೋಕೆ ಹೋಗ್ಬೇಡಿ. ಒಂದು ಆಧಾರ್ ಕಾರ್ಡ್ ಕೊಟ್ರೆ ಒಂದು ಹೆಣ್ಮಕ್ಳಿಗೆ ಏನಪ್ಪ ಅಂದ್ರೆ ಬಸ್ನಲ್ಲಿ ಟಿಕೆಟ್ ಫ್ರೀ ಇದೆ ಅಂದ್ರೆ, ಒಬ್ಬ ಪತ್ರಕರ್ತನಿಗೆ ಒಂದು ಕಾರ್ಡ್ ನೋಡಿ ಒಂದು ಟಿಕೆಟ್ ಕೊಡೋ ಯೋಗ್ಯತೆ ಇಲ್ಲ ಅಂದ್ರೆ ಮತ್ತೆ ನಾವ್ ಏನ್ ಮಾತಾಡ್ಬೇಕು ಸಿದ್ದರಾಮಯ್ಯ ಅವರೇ? ಅದೆಲ್ಲ ಬೇಡ. ನಾ ಏನ್ ಮಾತಾಡಬೇಕು ಸದನದಲ್ಲಿ, ನಾನು ಆ- ಆ ಒಂದು ಅಧಿವೇಶನದಲ್ಲಿ, ಬೆಳಗಾವಿ ಅಧಿವೇಶನದಲ್ಲಿ ನಾವು ಮತ್ತು ಇಸಾಕ್ ಅವರು ಮಾತಾಡಿದ್ದೀವಿ. ನಾವು ಮುಂದಿನ ದಿನಗಳಲ್ಲಿ ನಾವು ಈ ಸರ್ಕಾರಕ್ಕೆ ಯಾವ ರೀತಿ ಚಾಟಿ ಹೇಟ್ ಹಾಕಬೇಕಂತ ಗೊತ್ತಿದೆ. ಬಂಗ್ಲೆ ಮಲ್ಲಿಕಾರ್ಜುನ್ ಅವರ ನೇತೃತ್ವದಲ್ಲಿ ನಾವು ನಮ್ಮ ನ್ಯಾಯವನ್ನು ಹೇಗೆ ತಗೋಬೇಕು, ಎಲ್ಲರ ಪತ್ರಕರ್ತರ ಧ್ವನಿಯೇ ಈ ಒಂದು ಬಂಗ್ಲೆ ಮಲ್ಲಿಕಾರ್ಜುನ್ ಕಟ್ಟಿರ್ತಕ್ಕಂಥ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ. ಇದರಲ್ಲಿ ಅವರಿವರೆನ್ನದೆ, ತಾರತಮ್ಯ ಇಲ್ಲದೆ, ಅಂಡಜ ಪಿಂಡಜ ಜಲಜ ಉದ್ಭಜ ಜೀವರಾಶಿಗಳಲ್ಲಿ ಏಕೈಕ ಮಾನವ ಮಾನವೀಯತೆ ಎಂದಿರ್ತಕ್ಕಂಥ ಬದುಕಿನ ಪರಿಪೂರ್ಣತೆಯ ಜೀವನವೇ ಈ ಪತ್ರಕರ್ತರ ಧ್ವನಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.